ಎರಡ್ ಸಾವಿರ ರೂಪಾಯಿ ನೋಟಲ್ಲಿ nano technology G P S chip ಇದೆ.
Yes.
Bank ಮತ್ತೆ ಪೋಸ್ಟ್ ಆಫೀಸ್ ಬಿಟ್ರೆ ಬೇರೆ ಯಾವ ಕಡೆನೂ ಹಣವನ್ನ ಒಟ್ಟಿಗೆ ಕೂಡಿ ಇಟ್ಟರೆ ಸ್ಯಾಟಲೈಟ್ ಇಂದ ಅದನ್ನ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಯೂನಿಟ್ ಅವರು ಇದು ತಿಳಿಯುವಂತ ಪರಿಸ್ಥಿತಿ ಬಂದಿದೆ.
Yes. Correct.
ಇದು master stroke.
Vivek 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 ವಿವೇಕ್ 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 ಇನ್ನೊಂದ್ಸರಿ ನಿಧಾನಕ್ಕೆ ಕೇಳಿ, ಅದು ಸೂಪರ್
ಐನೂರಿಗೆ ಮಾಡ್ಲಕ್ ಆಗೋದಿಲ್ಲ.
ಹೌದೌದೌದು
ಓಕೆ,
ಟೆಕ್ನಾಲಜಿ, ಅದು ನನ್ಗೆ ಗೊತ್ತಿತ್ತು, ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ, ಹೇಳಿ.
ಹೌದು.
ಸರಿ, ಐನೂರು ರೂಪಾಯಲ್ಲಿ ನಾವು ನ್ಯಾನೋ ಟೆಕ್ನಾಲಜಿ
ಹಾಗಲ್ಲ ಹಾಗಲ್ಲ ಹೇಳೋದು ಜನಕ್ಕೆ. ಎರಡು ಸಾವಿರ ರೂಪಾಯಿ ನೋಟನ್ನು ಹೇಗೆ ತಯಾರಿ ಮಾಡಿದ್ದಾರೆ ಎಂದರೆ ಹೇಳಿ.
ಹಾ ಎರಡು ಸಾವಿರ ರೂಪಾಯಿ ನೋಟಿನಲ್ಲೇ ಅಡಗಿರುವಂತ ಒಂದು ಟೆಕ್ನಾಲಜಿ ಇದೆ.
ಇದೆ.
ಆ ಟೆಕ್ನಾಲಜಿ ನಮ್ಮ ಮೊಬೈಲ್ ಫೋನ್ ಅಲ್ಲಿರುವಂತ ಸಿಮ್ ಕಾರ್ಡಿನ ಈ ಸಿಮ್ ಕಾರ್ಡಿನ ಹಾಗೆ ಈಗ ನಾವು ಕಳ್ಳತನವನ್ನು ಮಾಡಿ ಓಡಿ ಹೋದರೆ ಪೊಲೀಸ್ನವರು ನಮಗೆ ಸಿಮ್ ಕಾರ್ಡಿನ ಮೂಲಕ ನಮ್ಮನ್ನ ಹಿಡಿತಾರೆ ಸ್ಯಾಟಲೈಟ್ ಇಂದ.
ಎಸ್, ಕರೆಕ್ಟ್ ಪಾಯಿಂಟ್ ಬನ್ನಿ. ಎಸ್,
ಹಾಗೇನೆ ಎರಡ್ ಸಾವಿರ ರೂಪಾಯಿ ನೋಟಲ್ಲೂ ಒಂದು ಚಿಪ್ ಇದೆ.
ಹಾ
ನೀವು ಒಟ್ಟುಗೂಡಿಸಿ ಒಂದು ಹತ್ತು ಲಕ್ಷ, ಐವತ್ತು ಲಕ್ಷ, ಅರವತ್ತು ಲಕ್ಷ, ಎರಡ್ ಸಾವಿರ, ಎರಡು ಕೋಟಿ, ಐದು ಕೋಟಿ ದುಡ್ಡನ್ನ ಒಂದೇ ಕಡೆ ಇಟ್ರೆ ಸ್ಯಾಟಲೈಟ್ ಇಂದ ಅದನ್ನ ಕಾಣುವಂತ ಒಂದು ತಂತ್ರಜ್ಞಾನ ತಂತ್ರಜ್ಞಾನ ಈಗ ನಮ್ಮಲ್ಲಿ ಇದೆ, ನಮ್ಮ ದೇಶದಲ್ಲಿ ಇದೆ.
ಹಾ ಇಟ್ರೆ ಇದೆ.
ಇನ್ಫ್ಯಾಕ್ಟ್ ನನಗೆ ತಿಳಿದ
ಅದಕ್ಕೆ ನೋಟ್ ಮೇಲೆ ಸ್ಯಾಟಲೈಟ್ ಫೋಟೋ ಹಾಕ್ಬಿಟ್ಟಿದಾರಲ್ಲ ಸರ್.
ನನಗೆ ನನಗೆ ತಿಳಿದ ಮಟ್ಟಿಗೆ ಭೂಮಿಯ ನೂರಿಪ್ಪತ್ತು ಅಡಿ ಮೀಟರ್ಗಳ ಕೆಳಗೆ ಇದ್ರೇನು ಅದನ್ನ ಡಿಟೆಕ್ಟ್ ಮಾಡುವಂತ ಟೆಕ್ನಾಲಜಿ ತಂದಿಟ್ಟಿದ್ದಾರಂತೆ. ಅದು ಐನೂರಲ್ಲಿ ಹಾಕೋದಕ್ಕೆ ಖರ್ಚು ಜಾಸ್ತಿ ಆಗುತ್ತೆ ಅಂತ ಎರಡ್ ಸಾವಿರ ರೂಪಾಯಲ್ಲಿ ಹಾಕಿ ಬೇಕಂತಲೇ ಎರಡ್ ಸಾವಿರ ರೂಪಾಯಿ ತಂದಿದ್ದಾರೆ. ಎರಡ್ ಸಾವಿರ ರೂಪಾಯಿ ತಂದಿಲ್ಲ, ಎರಡ್ ಸಾವಿರ ರೂಪಾಯಿ.